ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಒಂದು ಅಪ್ಡೇಟ್ ಇದೆ ಇಲ್ಲಿ, ಕ್ವಿಕ್ ಆಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ ನಾನು. ಒಳ ಮೀಸಲು ಗೊಂದಲ, ಸರ್ಕಾರಿ ನೇಮಕಕ್ಕೆ ಬ್ರೇಕ್ ಅಂತ ತುಂಬಾ ಜನ ಇದೊಂದು ಸುದ್ದಿಯನ್ನು ಓದ್ಬಿಟ್ಟು ಮತ್ತೆ ಏನಾದ್ರು ಸ್ಟೇ ಆರ್ಡರ್ ಆಗುತ್ತೆ ಸರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಏನ್ ಸಮಸ್ಯೆ ಆಗ್ಬೋದು, ಇದೇನು ಇದು ಒಂದು ನ್ಯೂಸ್ ಅಪ್ಡೇಟ್ ಬರ್ತಾ ಇದೆಯಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಇದು actually I think few days back ಬಂದಿತ್ತು, ಒಂದ್ಸಲ ಹೇಳ್ಬಿಡ್ತೀನಿ, ತೊಂದರೆ ಇಲ್ಲ. ಯಾವುದಕ್ಕೆ ಪ್ರಾಬ್ಲಮ್ ಆಗುತ್ತೆ ಯಾವುದಕ್ಕಾಗಲ್ಲ ಅಂತಷ್ಟೇ. ಇದು ನೋಡಿ, ಇಲ್ಲಿ ಹೇಳಿದ್ರೆ ಹೊಸದಾಗಿ ನೇಮಕಾತಿ ಪತ್ರ ನೀಡಬಾರ್ದು, ಸರ್ಕಾರಕ್ಕೆ ಹೈಕೋರ್ಟ್ ಮಧ್ಯಂತರ ನಿರ್ದೇಶನ. ಸೊ ಏನಕ್ಕೆ ಗೌರ್ಮೆಂಟ್ಗೆ ಹೈಕೋರ್ಟು ಮಧ್ಯಂತರ ನಿರ್ದೇಶನವನ್ನ ಇಲ್ಲಿ ಪಾಸ್ ಮಾಡಿರುವಂತದ್ದು ಅಂತ ನೋಡಿ. ಇಲ್ಲಿ ಪರಿಶಿಷ್ಟ ಜಾತಿಗಳನ್ನ ಮೂರು ಗುಂಪುಗಳಾಗಿ ಉಪವರ್ಗೀಕರಣ ಮಾಡಿ ಒಳ ಮೀಸಲು ಕಲ್ಪಿಸಿ ಸರ್ಕಾರ 2025ರ ಆಗಸ್ಟ್ 25ರಂದು ಹೊರಡಿಸಿದ ಆದೇಶವನ್ನು ಆಧರಿಸಿ ಯಾವುದೇ ಸರ್ಕಾರಿ ನೇಮಕಾತಿಗಳನ್ನು ಮಾಡದಂತೆ ಹೈಕೋರ್ಟ್ ಸರ್ಕಾರಕ್ಕೆ ಆದೇಶವನ್ನು ಮಾಡಿತ್ತು. ಇದೆಲ್ಲ ನಿಮಗೆ ಗೊತ್ತಿದೆ. ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಬಂದ ನಂತರದಲ್ಲಿ ಅದನ್ನ ಮೂರು ರೀತಿಯಾಗಿ ಕ್ಲಾಸಿಫಿಕೇಶನ್ ಮಾಡಿ ಅದನ್ನ ಯಾವುದೇ ರೀತಿಯ ಹೊಸ ನೋಟಿಫಿಕೇಶನ್ ಮಾಡಬಾರ್ದು ಅಂತ ಆಗಿತ್ತು. ಬಟ್ ಈಗ ಏನಾಗಿದೆ ಅಂತ, ಸೊ ಒಳ ಮೀಸಲು ಅಂತಿಮಗೊಳ್ಳದ ಕಾರಣ ನೋಡಿ ಇಲ್ಲಿ ಹೇಳಿದ್ರಲ್ಲಿ, ಒಳ ಮೀಸಲು ಅಂತಿಮಗೊಳ್ಳದ ಕಾರಣಕ್ಕೆ ಹಲವು ತಿಂಗಳುಗಳಿಂದ ಸ್ಥಗಿತಗೊಂಡಿದ್ದ ಸರ್ಕಾರಿ ನೇಮಕಾತಿಗಳನ್ನ ಮತ್ತೆ ಮುಂದುವರಿಸಲು ಸರ್ಕಾರ ಕಳೆದ ಸೆಪ್ಟೆಂಬರ್ನಲ್ಲಷ್ಟೇ ಎಲ್ಲಾ ಇಲಾಖೆಗಳು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಹಾಗೂ KPSC ಆಗಿರ್ಬೋದು, ಈ ಎಲ್ಲಾ ಇಲಾಖೆಗಳಿಗೆ ನಿರ್ದೇಶನವನ್ನ ನೀಡಿತು. ಅದರಂತೆ ಸ್ಥಗಿತಗೊಂಡಿದ್ದ ನೇಮಕ ಪ್ರಕ್ರಿಯೆಗಳು ಆರಂಭವಾಗಿತ್ತು. ಅಂದ್ರೆ ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಅದು ಬಂದು ಅಕ್ಸೆಪ್ಟ್ ಆಗಿ ಅದು ನೋಟಿಫಿಕೇಶನ್ ಮಾಡಿದ ನಂತರದಲ್ಲಿ ಅದು ಗೆಜೆಟ್ ಕೂಡ ಬಿಡುಗಡೆ ಮಾಡಿದ್ರು ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟ ಹಾಗೆ. ಅದಾದ್ಮೇಲೆ ಆಲ್ಮೋಸ್ಟ್ KPSC ಕಡೆಯಿಂದ ಮತ್ತೆ KE ಕಡೆಯಿಂದ ಯಾವ್ದು ನೋಟಿಫಿಕೇಶನ್ ಸ್ಟೇ ಆಗಿತ್ತು ಅದನ್ನು ನೋಟಿಫಿಕೇಶನ್ ಮಾಡ್ತಾರೆ. ಆದರೆ ನ್ಯಾಯಾಲಯದ ಆದೇಶದಿಂದಾಗಿ ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳು ಸೇರಿ ಎಲ್ಲಾ ನೇಮಕಾತಿಗಳಿಗೆ ಬ್ರೇಕ್ ಬೀಳಲಿದ್ದು ಅಭ್ಯರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೊ ನಾನು ಒಂದನ್ನ ಸ್ಪಷ್ಟಪಡಿಸ್ಬಿಡ್ತೀನಿ, ಇವಾಗ ಏನು ಡಿಸೆಂಬರ್ 7ನೇ ತಾರೀಕು ಶಿಕ್ಷಕರ ಅರ್ಹತಾ ಪರೀಕ್ಷೆ ಇದೆ, ಈಗಾಗಲೇ ನೋಟಿಫಿಕೇಶನ್ ಮಾಡಿದ್ರೆ just few days back. So ದಯಮಾಡಿ ಅರ್ಹತಾ ಪರೀಕ್ಷೆಗೆ ಏನು ಇಶ್ಯೂ ಆಗಲ್ಲ. ಈ ಕೋರ್ಟ್ ಏನು ಮಧ್ಯಂತರ ಆದೇಶವನ್ನು ನೀಡಿದೆ, ಸೊ ಎಲಿಜಿಬಲ್ ಎಕ್ಸಾಮಿನೇಷನ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಅದು. ಯಾಕಂದ್ರೆ ಈಗ ಮೊನ್ನೆ ಎಜುಕೇಶನ್ ಮಿನಿಸ್ಟರ್ ಪ್ರೆಸ್ ಮೀಟ್ ಅಲ್ಲಿ ಅವರೇ ಹೇಳಿದ್ದಾರೆ. ಸೊ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗ ಏನಾದ್ರು ನೋಟಿಫಿಕೇಶನ್ ಮಾಡಬೇಕು ಅಂದ್ರೆ ಅವಾಗ ಏನ್ ಮಾಡ್ಬೇಕು, ಇವರು ಕೋರ್ಟ್ನ ಡೈರೆಕ್ಷನ್ಸ್ ಪಡ್ಕೊಳ್ಬೇಕಾಗತ್ತೆ. ಸೊ ಈ ರಾಜ್ಯ ಸರ್ಕಾರ.